ವಿದ್ಯಾರ್ಥಿಗಳೇ, 8ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 9 ಕ್ಷೇತ್ರ ಗಣಿತ ಅನ್ನೋ ಪಾಠದ ಅಭ್ಯಾಸ 9.2ರ 4ರಿಂದ 6ರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ನಾಲ್ಕನೇ ಲೆಕ್ಕ, 1 metre into 2 metre into 1.5 metre ಅಳತೆಯ ಕಪಾಟಿನ ಹೊರಮೈಗೆ ರುಕ್ಸರ್ ಬಣ್ಣ ಹಚ್ಚಿದಳು. ಕಪಾಟಿನ ತಳವನ್ನು ಹೊರತುಪಡಿಸಿ ಉಳಿದ ಭಾಗಕ್ಕೆ ಅವಳು ಬಣ್ಣ ಹಚ್ಚಿದಳು. ಹಾಗಾದರೆ ಅವಳು ಬಣ್ಣ ಹಚ್ಚಿದ ಮೇಲ್ಮೈನ ವಿಸ್ತೀರ್ಣ ಎಷ್ಟು ಅಂತ ಕೊಟ್ಟಿದ್ದಾರೆ. ಅಂದರೆ 5 ಮುಖದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ನಾವು. ಈಗ ಈ ಬಾಕ್ಸಿನ ಅಳತೆ ಕೊಟ್ಟಿದ್ದಾರೆ ನೋಡಿ, 1 ಮೀಟರು, 2 ಮೀಟ್ರು ಇಂಟು 1.5 ಮೀಟ್ರ್. ಆದರೆ ಇಲ್ಲಿ ಚಿತ್ರದಲ್ಲಿ ನೋಡಿ, ಇದು ಉದ್ದ 2 ಮೀಟ್ರ್ ಇದೆ, ಹೌದಾ? ಇದು ಅಗಲ 1 ಮೀಟ್ರ್ ಇದೆ, ಎತ್ತರ 1.5 ಮೀಟ್ರ್ ಇದೆ. ಅದನ್ನು ಬರ್ಕೊಂಬಿಡೋಣ. ಈಗ ಬಣ್ಣ ಹಚ್ಚಿದ ಮೇಲ್ಮೈನ ವಿಸ್ತೀರ್ಣ, ಕಪಾಟಿನ ಬಣ್ಣ ಹಚ್ಚಿದ ಮೇಲ್ಮೈನ ವಿಸ್ತೀರ್ಣ, ಅದನ್ನು ಬರ್ಕೊಳೋಣ. ನೋಡಿ, ಇಲ್ಲಿ ತಳಭಾಗವನ್ನು ಬಿಟ್ಟಿದ್ದಾರೆ ಅವರು. ತಳಭಾಗವನ್ನು ಬಿಟ್ಟು 5 ಮುಖಕ್ಕೆ ಬಣ್ಣ ಹಚ್ಚಿದ್ದಾರೆ. ಹಾಗಾಗಿ ತಳಭಾಗವನ್ನು ಬಿಟ್ಟರೆ ಇಲ್ಲಿ ಮೇಲ್ಗಡೆ ಒಂದೇ ಭಾಗ ಇದು. ಇದೇನಿದು? ಇದು ಉದ್ದ ಇಂಟು ಅಗಲ ಇದೆ. ಸೊ ಹಾಗಾಗಿ ಎಲ್ ಇಂಟು ಬಿ ಅಂತ ಬರುತ್ತೆ, ಅದು LB, ಹೌದಾ? ಪ್ಲಸ್ ಈಗ ನೋಡಿ, ಈಗ ಉಳಿದ 4 ಮುಖ ಇದೆ. ಇದೊಂದು ಮುಖ, ಹೌದಾ? ಅದಕ್ಕೆ ಆಪೋಸಿಟ್ ಇರ್ತಕ್ಕಂಥ ಇನ್ನೊಂದು ಸೇಮ್ ಮುಖ, ನಂತರ ಈ ಕಡೆ ಒಂದು ಮುಖ, ನಂತರ ಈ ಕಡೆ ಇರ್ತಕ್ಕಂಥ ಒಂದು ಮುಖ. ಹಾಗಾಗಿ ನಾವು ಇದನ್ನು ಹೆಂಗೆ ಬರಿಬೋದು ಅಂತಂದರೆ ನೋಡಿ, 2 ಇಂಟು BH plus HL ಅಂತ. ಅಂದರೆ ನಾವೇನು ಪೂರ್ಣ ಮೇಲ್ಮೈ ವಿಸ್ತೀರ್ಣ 2 LB ಅಂತ ಏನು ಬರಿತಿದ್ವಲ್ಲ, ಆ LB ಒಂದು ತೆಗಿತಿದ್ದೀವಿ ನಾವು, ಯಾಕಂತಂದರೆ ತಳಭಾಗದ್ದಿಲ್ಲ. ಹಾಗಾಗಿ ಇದಕ್ಕೆ ವ್ಯಾಲ್ಯೂಗಳನ್ನು ಹಾಕೋಣ. ಈಗ ಎಲ್ ಅಂತಂದ್ರೇನು 2 ಇಂಟು ಬಿ ಅಂತಂದ್ರೇನು 1 ಪ್ಲಸ್ 2 ಬಿ ಅಂತಂದರೆ 1 ಇಂಟು ಎಚ್ ಅಂತಂದರೆ 1.5 ಪ್ಲಸ್ ಮತ್ತು ಎಚ್ ಅಂತಂದರೆ 1.5, ಎಲ್ ಅಂತಂದರೆ 2. ಸೊ ಇದನ್ನು ಗುಣಾಕಾರ ಮಾಡೋಣ. ಅಲ್ಲಿಗೆ 2 1 2 ಪ್ಲಸ್ 2, ಇಲ್ಲಿಗೆ 15 1 15 ಅಂದರೆ 1.5. ಈಗ ನೋಡಿ, 15 2 30 ಅಂದರೆ 3.0 ಅಂದರೆ 3 ಬರುತ್ತೆ. ಈಗ 2 ಪ್ಲಸ್ 2 ಇಂಟು 1.5 3 ಕೂಡಿದ್ರೆ 4.5 ಬರುತ್ತೆ, 4.5 ಬಂತು. ಈಗ 2 ಪ್ಲಸ್ ನೋಡಿ, 4.5ನ ಡಬಲ್ ಮಾಡಿದ್ರೆ ಎಷ್ಟಾಗುತ್ತೆ? 9.0 ಬರುತ್ತೆ. ಅಲ್ಲಿಗೆ 9 ಪ್ಲಸ್ 2 ಕೂಡಿದ್ರೆ 11 ಬರುತ್ತೆ. ಸೊ ಇದೇನಿದು? Metre square. ಹಾಗಾದರೆ ಕಪಾಟಿನ ಬಣ್ಣ ಹಚ್ಚಿದ ಮೇಲ್ಮೈನ ವಿಸ್ತೀರ್ಣ ಎಷ್ಟು? 11 ಮೀಟರ್ ಸ್ಕ್ವೇರ್. ಇದನ್ನು ವಾಕ್ಯದಲ್ಲಿ ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ. ಕಪಾಟಿನ ರುಕ್ಸರ್ ಬಣ್ಣ ಹಚ್ಚಿದ ಕಪಾಟಿನ ಮೇಲ್ಮೈ ವಿಸ್ತೀರ್ಣ 11 ಮೀಟರ್ ಸ್ಕ್ವೇರ್. ಸೊ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.
ಐದನೇ ಲೆಕ್ಕ, ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ 15 ಮೀಟ್ರು, 10 ಮೀಟ್ರು ಮತ್ತು 7 ಮೀಟರ್ನಷ್ಟು ಇರುವ ಆಯತ ಘನಾಕಾರದ ಕೊಠಡಿಯೊಂದರ ಗೋಡೆಗಳು ಮತ್ತು ಒಳ ಮಾಳಿಗೆಗೆ ಡೇನಿಯಲ್ ಬಣ್ಣ ಹಚ್ಚುತ್ತಿದ್ದಾಳೆ. ಬಣ್ಣದ ಪ್ರತಿಯೊಂದು ಡಬ್ಬದಿಂದ 100 ಚದರ ಮೀಟರ್ನಷ್ಟು ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಬಹುದಾದರೆ ಅಂತಹ ಎಷ್ಟು ಡಬ್ಬಿಗಳು ಬೇಕಾಗ್ತವೆ ಅಂತ. ಸೇಮ್ ಇದು ಹಿಂದಿನ ಲೆಕ್ಕ ಹೇಗಿತ್ತು ಹಾಗೆ ಇದು ಒಂದು ಮನೆ ಅಂತ ತಿಳ್ಕೊಂಡ್ರೆ, ಹೌದಾ? ಮನೆಯ ಒಳಗಡೆ 4 ಗೋಡೆ ಏನಿದೆ, 4 ಗೋಡೆ ಪ್ಲಸ್ ಮಾಳಿಗೆ ಅಂತಂದರೆ ಇದು ಸೀಲಿಂಗ್, ಇದು ಮೇಲ್ಗಡೆ ಏನು ಫ್ಯಾನ್ ಹಾಕ್ತೀವಲ್ಲ ನಾವು, ಆ ಗೋಡೆನೂ ಸೇರ್ಕೊಳ್ಳುತ್ತೆ. ಅಂದರೆ ಆ ಸೀಲಿಂಗು, ಕೆಳಭಾಗ ಹಾಕೋದಿಲ್ಲ ಅಂತ. ಅಂದರೆ ಹಿಂದಿನ ಲೆಕ್ಕದಲ್ಲಿ ನಾವೇನು 5 ಮುಖ ಇತ್ತಲ್ಲ ಅದೇ ಸೂತ್ರನ ಹಾಕಿದ್ರೆ ನಮಗೆ ಈ ಲೆಕ್ಕ ಮುಗ್ದ್ಬಿಡುತ್ತೆ. ಈಗ ಫಸ್ಟ್ ನಾವೇನು ಬರ್ಕೊಳ್ಳೋಣ, ಆಯತಾಕಾರದ ಗೋಡೆಯ ಉದ್ದ, ಅಗಲ ಮತ್ತು ಎತ್ತರ ಅದನ್ನು ಬರ್ಕೊಳ್ಳೋಣ. ಈಗ ನೋಡಿ, ಗೋಡೆಯ ಉದ್ದ L 15 metre, ಗೋಡೆಯ ಅಗಲ B 10 metre, ಗೋಡೆಯ ಎತ್ತರ H is equal to 7 metre ಅಂತ ಬರ್ಕೊಂಡ್ವಿ. ಈಗ ನೋಡಿ, ಬಣ್ಣ ಹಚ್ಚುತ್ತಿರುವ ಕೊಠಡಿಯ ವಿಸ್ತೀರ್ಣ ಅಂದರೆ 5 ಮುಖ, ಅಂದರೆ ತಳಭಾಗವನ್ನು ನಾವು ಬಿಟ್ಬಿಡ್ತೀವಿ. ಏನು ನೆಲ ಇದೆಯಲ್ಲ, ನೆಲ ಫ್ಲೋರು, ಅದನ್ನು ಬಿಟ್ಬಿಟ್ಟು ಉಳಿದಿದ್ದ ಅಂತಹ 5 ಮುಖಗಳ ವಿಸ್ತೀರ್ಣ. ಅದರ ಸೂತ್ರ ಹಿಂದಿನ ಲೆಕ್ಕದಲ್ಲಿ ನಾವೇನು ಮಾಡಿದ್ವಲ್ಲ ಅದೇ ರೀತಿ ನಾವು ಆ ಸೂತ್ರವನ್ನು ಬರ್ಕೊಳ್ಳೋಣ. ಅದಕ್ಕೆ ಸೂತ್ರ ಏನು? LB plus 2 into BH plus HL. Okay, ಈಗ L ಅಂತಂದರೆ ಏನು? 15 ಇಂಟು B ಅಂತಂದ್ರೆ ಏನು? 10 ಪ್ಲಸ್ 2 ಇಂಟು B ಅಂತಂದರೆ ಏನು? 10 ಇಂಟು H ಅಂದರೆ 7 ಪ್ಲಸ್ H ಅಂದರೆ 7, L ಅಂತಂದರೆ 15. ಸೊ ಈಗ ಇದನ್ನು ಸಂಕ್ಷೇಪಿಸೋಣ. 15 ಹತ್ತಲೇ 150 ಪ್ಲಸ್ 2 ಇಂಟು 7 ಹತ್ತಲೇ 70, 15 ಏಳೇ 105. ಈಗ 150 ಪ್ಲಸ್ 2 ಇಂಟು 105 ಪ್ಲಸ್ 70 ಕೂಡಿದ್ರೆ 175. ಈಗ 150 ಪ್ಲಸ್ 2ರಿಂದ ಈ 175ನ್ನು ಗುಣಿಸ್ಕೊಳ್ಳೋಣ. ಅಲ್ಲಿಗೆ 2 ಐದಲೇ 10ಕ್ಕೆ 0 ದಶಕ 1, 7 ಎರಡಲೇ 14 1 15 ದಶಕ 1, 2 ಒಂದಲೇ 2 1 3. ಸೊ 350 ಆಯಿತು. 350 150 ಕೂಡಿದ್ರೆ 500. ಸೊ ಇದೇನಿದು? 500 ಮೀಟ್ರ್ ಸ್ಕ್ವಯರ್. ಯಾಕಂದರೆ ಬಣ್ಣ ಹಚ್ಚುತ್ತಿರುವ ಕೊಠಡಿ ವಿಸ್ತೀರ್ಣ ಆಗಿರೋದ್ರಿಂದ 500 ಮೀಟ್ರ್ ಸ್ಕ್ವಯರ್ ಆಗುತ್ತೆ. ಈಗ ನೋಡಿ, ಬಣ್ಣ ಹಚ್ಚಲು ಬೇಕಾದ ಡಬ್ಬಿಗಳ ಸಂಖ್ಯೆ ಇದೇನಾಗತ್ತೆ ಅಂತಂದರೆ ಈ ಬಣ್ಣ ಹಚ್ಚುತ್ತಾ ಇರುವ ಕೊಠಡಿಯ ವಿಸ್ತೀರ್ಣ, ಹೌದಾ, ಅದನ್ನು ಬರ್ಕೊಳ್ಳೋಣ. ಕೊಠಡಿಯ ವಿಸ್ತೀರ್ಣ ಡಿವೈಡೆಡ್ ಬೈ ಒಂದು ಡಬ್ಬದ, ನೋಡಿ ಒಂದು ಡಬ್ಬದ ವಿಸ್ತೀರ್ಣ ಕೊಟ್ಟಿದ್ದಾರೆ, ಡಬ್ಬದ ವಿಸ್ತೀರ್ಣ.
ಈಗ ಕೊಠಡಿಯ ವಿಸ್ತೀರ್ಣ ನಾವು ಈಗ ತಾನೇ ಕಂಡುಹಿಡಿದ್ವಿ, ಎಷ್ಟು? 500. ಅದರ ಡಬ್ಬದ ವಿಸ್ತೀರ್ಣ ಎಷ್ಟು? 100 ಚದರ ಸೆಂಟಿಮೀಟ್ರ್. ಹಂಗಾಗಿ ಮೀಟ್ರು. ಅಲ್ಲಿಗೆ 0ಕ್ಕೆ 0 ಕ್ಯಾನ್ಸಲ್ ಮಾಡಿದ್ರೆ 5 ಬರುತ್ತೆ. ಸೊ ಅಲ್ಲಿಗೆ ಒಟ್ಟು ಏನಿದು ಡಬ್ಬಿಗಳ ಸಂಖ್ಯೆ ಎಷ್ಟು? 5. ಸೊ ಹಾಗಾಗಿ ನಾವೇನು ಬರಿಬೋದು, ಆ ಕೊಠಡಿಯ ಅಂದರೆ ಕೊಠಡಿಗೆ ಬಣ್ಣ ಹಚ್ಚಲು ಬೇಕಾದಂಥ ಈ ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಲು ಬೇಕಾದಂಥ ಡಬ್ಬಿಗಳು ಎಷ್ಟು? 5 ಅಂತ ಬರೆದ್ರೆ ಲೆಕ್ಕ. ನೋಡಿ, ಕೊಠಡಿಗೆ ಬಣ್ಣ ಹಚ್ಚಲು ಬೇಕಾದ ಡಬ್ಬಿಗಳ ಸಂಖ್ಯೆ 5. ಇಷ್ಟು ಬರೆದ್ರೆ ಸಾಕಾಗುತ್ತೆ. ಆರನೇ ಲೆಕ್ಕ, ಇಲ್ಲಿ ಕೊಟ್ಟಿರುವ ಎರಡು ಆಕೃತಿಗಳು ಯಾವ ರೀತಿಯಲ್ಲಿ ಸಮಾನಾಗಿವೆ ಮತ್ತು ಯಾವ ರೀತಿಯಲ್ಲಿ ಭಿನ್ನವಾಗಿವೆ, ಯಾವ ಪೆಟ್ಟಿಗೆ ಮೇಲ್ಮೈ ವಿಸ್ತೀರ್ಣ ದೊಡ್ಡದಾಗಿದೆ ಅಂತ. ಇಲ್ಲಿ ಯಾವ ಪೆಟ್ಟಿಗೆ ಸಮನಾಗಿವೆ ಅಥವಾ ಯಾವ ರೀತಿ ಭಿನ್ನವಾಗಿವೆ ಅಂತ ಏನು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಜಸ್ಟ್ ವಿಸ್ತೀರ್ಣ ಕಂಡುಹಿಡಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ. ವಿಸ್ತೀರ್ಣ ಕಂಡುಹಿಡಿದು ಯಾವ್ದು ದೊಡ್ಡದಿದೆ ಅಂತ ಹೇಳಿದ್ರೆ ಸಾಕಾಗತ್ತೆ. ಈಗ ಫಸ್ಟು ನಾವೇನು ಮಾಡೋಣ, ಇದೇನಿದು ಸಿಲಿಂಡ್ರ್, ಇದು ಇದೇನಿದು ಘನ, ಇದು ಆಯತ ಘನ ಅಂತಲೂ ಕರೀತಾರೆ, ಅಥವಾ ಬರೀ ಚೌಕ ಘನ ಅಂತ ಕರೆದ್ರೆ ಸಾಕು, ಬರೀ ಘನ ಅಂತಂದ್ರೆ ಕರೆದ್ರು ಸಾಕು. ನಾವು ಬರೀ ಘನ ಅಂತ ಕರೆದ್ರೆ ಸಾಕು, ಆಯತ ಘನ ಅಲ್ಲ, ಬರೀ ಘನ ಅಥವಾ ಚೌಕ ಘನ ಅಂತ ಕರಿಬೇಕಾಗತ್ತೆ. ಓಕೆ, ಇಲ್ಲಿ ಏನು ಬರ್ಕೊಳ್ಳೋಣ ಅಂತಂದರೆ ಫಸ್ಟು ಈ ಸಿಲಿಂಡರ್ನ, ಹೌದಾ, ಸಿಲಿಂಡರ್ನ ವ್ಯಾಸ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ, ಅದನ್ನು ಬರ್ಕೊಳ್ಳೋಣ. ನೆಕ್ಸ್ಟು ಅದನ್ನು ಕಂಡುಹಿಡ್ಕೊಂಡು ಸಿಲಿಂಡರ್ನ ತ್ರಿಜ್ಯ ಕಂಡುಹಿಡ್ಕೊಳ್ಳೋಣ. ನೋಡಿ, ಸಿಲಿಂಡರ್ನ ವ್ಯಾಸ D is equal to ಎಷ್ಟಿದೆ? 7 ಸೆಂಟಿಮೀಟ್ರ್ ಇದೆ. ಹಾಗಾದರೆ ಸಿಲಿಂಡರ್ನ ತ್ರಿಜ್ಯ ಎಷ್ಟಿರುತ್ತೆ? ತ್ರಿಜ್ಯ ಇದರಲ್ಲಿ ಅರ್ಧ ಇರುತ್ತೆ ಅಲ್ವಾ, ಅಂದರೆ ವ್ಯಾಸದ ಅರ್ಧ. ಸೊ ಹಂಗಾಗಿ 7/2 ಸೆಂಟಿಮೀಟರ್. ಈಗೇನು ಮಾಡೋಣ, ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ನೋಡಿ, ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು ಅಂತಂದರೆ 2 pi RH, 2 pi RH ಅಂತ. ಇಲ್ಲಿ ಎತ್ತರ ಕೊಟ್ಟಿದ್ದಾರೆ ನೋಡಿ, ಎಷ್ಟು? 7 ಸೆಂಟಿಮೀಟ್ರ್. ಹಂಗಾಗಿ ಅದನ್ನು ಬರ್ಕೊಳ್ಳೋಣ. ಎತ್ತರ, ಸಿಲಿಂಡರ್ನ ಎತ್ತರ h is equal to 7 centimetre. ಈಗ ನೋಡಿ, 2 ಪೈ ಅಂತಂದರೆ ನಮಗೆ ಗೊತ್ತಿದೆ 22/7. ಆರ್ ಅಂತಂದರೆ ಈಗ ತಾನೇ ನಾವು ಕಂಡುಹಿಡಿದ್ವಲ್ಲ, ಇದು 7/2 ಇಂಟು ಎಚ್ ಅಂತಂದರೆ ನೋಡಿ 7. ಸೊ ಈಗ ನೋಡಿ, 7ಕ್ಕೆ 7 ಕ್ಯಾನ್ಸಲ್ಲು, 2ಕ್ಕೆ 2 ಕ್ಯಾನ್ಸಲ್ಲು. ಈಗ ಏನು ಉಳಿಯುತ್ತೆ? 22 ಇಂಟು 7. ಅಲ್ಲಿಗೆ ಏಳೆರಳೆ ಹದಿನಾಲ್ಕಕ್ಕೆ ನಾಲ್ಕು, ದಶಕ ಒಂದು, ಏಳೆರಳೆ ಹದಿನಾಲ್ಕು ಒಂದು 15. ಇದೇನಿದು ಸೆಂಟಿಮೀಟ್ರಲ್ಲಿ ಇರೋದ್ರಿಂದ ಸೆಂಟಿಮೀಟ್ರ್ ಸ್ಕ್ವೇರ್. ಹಾಗಾದರೆ ಸಿಲಿಂಡರ್ನ ಮೇಲ್ಮೈ ವಿಸ್ತೀರ್ಣ ಎಷ್ಟು? 154 centimetre square. ಈಗ ನಾವೇನು ಮಾಡೋಣ ಅಂತಂದರೆ ಈ ಘನ ಚೌಕಘನದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ನೋಡಿ, ಚೌಕಘನದ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು ಅಂತಂದರೆ 4L square ಅಂತ. ಇಲ್ಲಿ ಎಲ್ ಅಂತಂದರೆ ಏನು? ಎಲ್ಲ ಅಂಚು ಅಂತ. ಅಂಚಿನ ಉದ್ದ ಎಷ್ಟು ಕೊಟ್ಟಿದ್ದಾರೆ? 7 ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಹಾಗಾಗಿ 4 ಇಂಟು 7 ಸ್ಕ್ವೇರ್.
ಈಗ ನೋಡಿ, 4 ಇಂಟು 7 ಸ್ಕ್ವೇರ್ ಅಂದರೆ 49. ಅಲ್ಲಿಗೆ 49ನ್ನು 4ರಿಂದ ಗುಣಿಸ್ಕೊಳೋಣ. ನೋಡಿ, 9 ನಾಲ್ಕಲೆ 36ಕ್ಕೆ 6 ದಶಕ 3, 4 ನಾಲ್ಕಲೆ 16, 3 19, 196 ಸೆಂಟಿಮೀಟ್ರ್ ಸ್ಕ್ವೇರ್. ಹಾಗಾದರೆ ಚೌಕಘನದ ಮೇಲ್ಮೈ ವಿಸ್ತೀರ್ಣ ಎಷ್ಟು? 196 centimetre square. ಚೌಕಘನದ ಮೇಲ್ಮೈ ವಿಸ್ತೀರ್ಣ 196 ಸೆಂಟಿಮೀಟರ್. ಹಾಗಾದರೆ ಯಾವ ಪೆಟ್ಟಿಗೆ ಮೇಲ್ಮೈ ವಿಸ್ತೀರ್ಣ ದೊಡ್ಡದಾಗಿದೆ? ಇದರಲ್ಲಿ ಯಾವ್ದು ದೊಡ್ಡದಿದೆ? 196, 154. ಸೊ 196 ದೊಡ್ಡದಿದೆ. ಸೊ 196 ಯಾವುದು? ಚೌಕಘನದ್ದು. ಹಾಗಾಗಿ ಇಲ್ಲಿ ಚೌಕಘನದ ಪೆಟ್ಟಿಗೆಯ ಮೇಲ್ಮೈ ವಿಸ್ತೀರ್ಣ ದೊಡ್ಡದಾಗಿದೆ ಅಂತ ಬರೆದ್ಬಿಡೋಣ. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.